ಇನ್ನು ಕೆಲವೇ ದಿನಗಳಲ್ಲಿ ಮಲ್ಟಿಪ್ಲೆಕ್ಸ್ ಟಿಕೆಟ್ ದರ ಗರಿಷ್ಠ 200 ರೂಪಾಯಿ ಫಿಕ್ಸ್ ಆಗುತ್ತೆ. ಖುಷಿ ವಿಷಯ ಏನಂದ್ರೆ, ಇದು ಚಿತ್ರಲೋಕದ ನಿರಂತರ ಹೋರಾಟದ ಫಲ. ಅಫ್ಕೋರ್ಸ್ ಬೇರೆಯವರು ಕೂಡ ಗರಿಷ್ಠ ದರ ನಿಗದಿ ಮಾಡುವ ಬಗ್ಗೆ ಹಲವು ಬಾರಿ ಹೇಳಿಕೆ ಕೊಟ್ಟಿದ್ದಾರೆ. ಈ ಹೋರಾಟ ಶುರುವಾಗಿದ್ದು ಚಿತ್ರಲೋಕ ವೀರೇಶ್ ನಿರ್ಮಾಣದ ಆಕ್ಟರ್ ಚಿತ್ರಕ್ಕೆ ಆದ ಅನ್ಯಾಯದ ವಿರುದ್ಧ ಸಿಡಿದೆದ್ದು ನಿಂತಾಗ. ಆಕ್ಟರ್ ಚಿತ್ರದ ಜೊತೆ ಮಲ್ಟಿಪ್ಲೆಕ್ಸ್ ಸಿಸ್ಟಮ್ ಮೋಸದಾಟ ಆಡಿದಾಗ ಚಿತ್ರಲೋಕ ಕೇವಲ ಮಾಧ್ಯಮಗಳ ಎದುರು ಗೋಳಾಡಿ ಸುಮ್ಮನಾಗಲಿಲ್ಲ. ಒಂದು ಹೋರಾಟವನ್ನೇ ಕೈಗೆತ್ತಿಕೊಳ್ತು. ಆನ್ಲೈನ್ ಮೂಲಕ ದೊಡ್ಡ ಆಂದೋಲನವೇ ನಡೀತು. ಆ ಹೋರಾಟದ ನೇತೃತ್ವದ ರೂವಾರಿಯಾಗಿದ್ದವರು ಚಿತ್ರಲೋಕ ವೀರೇಶ್. ಆಗ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗಿದ್ದ ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು, ಚಿತ್ರಲೋಕ ಸಂಸ್ಥೆ ನಿರ್ಮಾಣದ ಆಕ್ಟರ್ ಚಿತ್ರದ ನಿರ್ದೇಶಕ Dayal Padmanabhan, social media sensation Kirik Keerthi ಇವರೆಲ್ಲ ಚಿತ್ರಲೋಕದ ಜೊತೆ ಕೈಜೋಡಿಸಿದ್ರು. ಆದರೆ ಈ ಎಲ್ಲ ಹೋರಾಟವನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ದವರು ಫಿಲ್ಮ್ ಚೇಂಬರ್ ಮಾಜಿ ಅಧ್ಯಕ್ಷ ಸಾರಾ ಗೋವಿಂದು. ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ಮಲ್ಟಿಪ್ಲೆಕ್ಸ್ ಮೋಸವನ್ನು ಸಾಕ್ಷಿ ದಾಖಲೆ ಸಮೇತ ತಲುಪಿಸಿದ್ದು, ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಪ್ರೀತಿಯಿಂದಲೇ ಒತ್ತಡ ಹಾಕಿದ್ದು ಸಾರಾ ಗೋವಿಂದು. ಹೊರಗಿನ ಹೋರಾಟವೇ ಬೇರೆ, ಸರ್ಕಾರದ ಮೂಲಕ ಕೆಲಸ ಮಾಡಿಸುವುದೇ ಬೇರೆ. ಬಹುಶಃ ಸಾರಾ ಗೋವಿಂದು ಇಲ್ಲದೆ ಇದ್ದಿದ್ರೆ ಈ ಹೋರಾಟ ಸಕ್ಸಸ್ ಆಗ್ತಾ ಇರಲಿಲ್ಲ. ಚಿತ್ರರಂಗದ ಕೆಲವು ಪ್ರಭಾವಿಗಳು ಮಲ್ಟಿಪ್ಲೆಕ್ಸ್ ಒತ್ತಡಗಳನ್ನೆಲ್ಲ ನಿಭಾಯಿಸಿ ಚಿತ್ರರಂಗವನ್ನು ಗೆಲ್ಲಿಸಿದವರು ಸಾರಾ ಗೋವಿಂದು. ಚಿತ್ರಲೋಕ ಈ ಹೋರಾಟದಲ್ಲಿ ದಾಖಲೆಗಳ ಸಮೇತ ನಿರಂತರವಾಗಿ ತೊಡಗಿಸಿಕೊಂಡಿತ್ತು ಅನ್ನೋದೇ ನಮ್ಮ ಹೆಮ್ಮೆ. ಇನ್ನು 15 ದಿನಗಳಲ್ಲಿ ಈ ಆದೇಶ ಗೆಜೆಟ್ನಲ್ಲಿ ಬರುತ್ತೆ. ಆಮೇಲೆ ಮ್ಯಾಕ್ಸಿಮಮ್ ರೇಟ್ 200 ರೂಪಾಯಿ ಅಷ್ಟೇ. ಇನ್ನು ಇದನ್ನು ಆಪೋಸ್ ಮಾಡ್ತಾ ಇರೋರದ್ದು ಒಂದು ವಿಚಿತ್ರವಾದ ವಾದ ಇದೆ. ವೀಕ್ ಡೇಸ್ಗಳಲ್ಲಿ 100, 120 ರೂಪಾಯಿಗೆಲ್ಲ ಸಿನಿಮಾ ನೋಡೋಕೆ ಚಾನ್ಸ್ ಇತ್ತು, ಇನ್ಮೇಲೆ ಎಲ್ಲವನ್ನೂ 200 ರೂಪಾಯಿ ಫಿಕ್ಸ್ ಮಾಡ್ತಾರೆ, ಹೊಡೆತ ಬೀಳುತ್ತೆ ಕಣ್ರೀ ಅನ್ನೋ ತಲೆ ಬುಡ ಇಲ್ಲದ ಕಂಪ್ಲೇಂಟು. ಇದು ಆ್ಯಕ್ಚುಲಿ ಮಲ್ಟಿಪ್ಲೆಕ್ಸಿನವರೇ ಹುಟ್ಟು ಹಾಕಿರೋ ಬೋಗಸ್ ಸುದ್ದಿ. ಇದೇ ರೀತಿ ರೂಲ್ಸು ತಮಿಳುನಾಡಿನಲ್ಲಿದೆ, ತೆಲಂಗಾಣದಲ್ಲಿದೆ. ಅಲ್ಲಿ ಆಗದ ಒನ್ ನೇಷನ್ ಮಲ್ಟಿಪ್ಲೆಕ್ಸು ಒಂದೇ ರೇಟು ಅನ್ನೋ ಸ್ಕೀಮು ಕರ್ನಾಟಕದಲ್ಲಿ ಮಾತ್ರ ಬರುತ್ತೆ ಅನ್ನೋ ವಾದ ಇದೆಯಲ್ಲ, ಅದಕ್ಕೆ ತಲೆನೂ ಇಲ್ಲ ಬುಡನೂ ಇಲ್ಲ. ಅದೊಂಥರ ಪೇಯ್ಡ್ ಪ್ರೊಪಗಂಡ ಅಂದರೂ ಅಡ್ಡಿ ಇಲ್ಲ.
ಲಾಭ ಏನಾಗುತ್ತೆ ಅಂದರೆ, ಈ ಮಲ್ಟಿಪ್ಲೆಕ್ಸು ಥಿಯೇಟರಿನವರು ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾ ಬಂತು ಅಂದ ಕೂಡಲೇ ಟಿಕೆಟ್ ರೇಟನ್ನು 500, 1000, 2000ಕ್ಕೆಲ್ಲ ಏರಿಸ್ಬಿಡ್ತಾ ಇದ್ರು. ಸ್ಟಾರ್ ಚಿತ್ರಗಳಿಗೆ ಅಭಿಮಾನಿಗಳು ಜಾಸ್ತಿ. ಕನ್ನಡದಲ್ಲೇ ಶಿವಣ್ಣ, ಸುದೀಪು, ದರ್ಶನ್ನು, ಯಶ್, ರಿಷಬ್ ಶೆಟ್ಟಿ, ಗಣೇಶ್, ಉಪೇಂದ್ರ, ಧ್ರುವ ಇತ್ಯಾದಿ ಇತ್ಯಾದಿ ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾಗಳಿಗೆ ವೇಯ್ಟ್ ಮಾಡಿ ಸಿನಿಮಾ ನೋಡ್ತಿದ್ರು. ಫ್ಯಾಮಿಲಿ ಸಮೇತ ಸ್ಟಾರ್ ಚಿತ್ರಗಳಿಗೆ ಹೋದರೆ 3000ಕ್ಕೆ ಬ್ಲೇಡ್ ಫಿಕ್ಸ್ ಅಂತ ಇತ್ತು. ಈಗ ಅದೇ ಜನ ಸಣ್ಣ ಸಣ್ಣ ಸಿನಿಮಾಗಳಿಗೂ ಹೋಗೋಕ್ಕೆ ಸಾಧ್ಯ. ಅದೇ ಪ್ರೇಕ್ಷಕ 200 ರೂಪಾಯಿ ಟಿಕೆಟ್ ದರ ಅನ್ನೋ ಕಾರಣಕ್ಕೆ ವರ್ಷಕ್ಕೆ 5-10 ಸಿನಿಮಾ ನೋಡೋದಕ್ಕೆ ಥಿಯೇಟರ್ಗೆ ಬಂದರೆ ಆಗ ಹಲವು ನಿರ್ಮಾಪಕರಿಗೆ ಲಾಭ ಆಗುತ್ತೆ. ಕೆಲವು ಒಳ್ಳೆ ಸಿನಿಮಾಗಳನ್ನು ನೋಡದೆ ಅಥವಾ ನೋಡುವ ಪ್ರಯತ್ನವನ್ನೂ ಮಾಡದೆ ದೊಡ್ಡ ಸ್ಟಾರ್ ಚಿತ್ರ ನೋಡುವುದಕ್ಕೆ ಕಾಸು ಕೂಡಿಡ್ತಾ ಇದ್ದ ಪ್ರೇಕ್ಷಕ ಇನ್ನು ಮುಂದೆ ಅಂತಹ ಒಳ್ಳೊಳ್ಳೆಯ ಚಿತ್ರಗಳನ್ನು ನೋಡುವ ಪ್ರಯತ್ನ ಮಾಡ್ತಾನೆ. ಗಟ್ಟಿ ಕಥೆ, ಚಂದದ ನಿರೂಪಣೆ ಇರಬೇಕಷ್ಟೆ. ಇದನ್ನು ನಿರ್ಮಾಪಕರು, ನಟರು, ನಿರ್ದೇಶಕರು ಅರ್ಥ ಮಾಡ್ಕೋಬೇಕು. ಅಂದ ಹಾಗೆ ಕನ್ನಡ ಸಿನಿಮಾದವರು ಮಾಡ್ತಿರೋ ಇನ್ನೊಂದು ತಪ್ಪೇನು ಗೊತ್ತಾ? ಜನ ಥಿಯೇಟರಿಗೆ ಬಂದು ಸಿನಿಮಾ ನೋಡಲಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಪ್ರಚಾರ ಮಾಡೋದು. ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇತ್ಯಾದಿ ಇತ್ಯಾದಿಗಳಿಗೆ ಪ್ರಚಾರ ಕೊಡೋದು. ಕಡಿಮೆ ದುಡ್ಡಲ್ಲಾಗುತ್ತೆ. ಕೆಲವರು ಫೇಕ್ ವ್ಯೂಸ್ ತೋರಿಸಿ ಪ್ರಚಾರ ಮಾಡಿದ್ದೀವಿ ಅಂತ ಮಾಡ್ತಾರೆ. ಅದನ್ನು ಸೈಡಿಗೆ ಇಟ್ಟು ಥಿಯೇಟರಿಗೆ ಬಂದು ಸಿನಿಮಾ ನೋಡ್ತಿರೋರು ಯಾರು? ಟಿವಿ ಕಾರ್ಯಕ್ರಮ ನೋಡೋರು, ನ್ಯೂಸ್ ಚಾನಲ್ ನೋಡೋರು, ಡೈಲಿ ಪತ್ರಿಕೆ ಓದೋ ಜನ. ಆದರೆ ಅವರನ್ನೇ ಸೈಡಿಗೆ ಇಟ್ಟು OTTಗೆ ಅಡಿಕ್ಟ್ ಆಗಿರೋರಿಗೆ ಸಿನಿಮಾ ಜಾಹೀರಾತು ತೋರಿಸ್ತಿರೋ ಎಡವಟ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಐಡಿಯಾ ಯಾಕೋ ಅರ್ಥ ಆಗ್ತಿಲ್ಲ. ಹಾಗಂತ ಸೋಷಿಯಲ್ ಮೀಡಿಯಾ ಪ್ರಮೋಷನ್ ಬೇಡ ಅಂತಲ್ಲ, ಆದರೆ ಅದೇ ಎಲ್ಲನೂ ಅಲ್ಲ. ಇದು ಒಂದೊಳ್ಳೆ ಟೈಮು. ಸರ್ಕಾರ 200 ರೂಪಾಯಿ ರೇಟ್ ಫಿಕ್ಸ್ ಮಾಡಿದೆ. ಇದನ್ನು ಉಪಯೋಗ ಮಾಡಿಕೊಂಡು ಪ್ರೇಕ್ಷಕರನ್ನು ಮತ್ತೆ ಥಿಯೇಟ್ರಿಗೆ ಎಳೆದು ತರೋ ಪ್ರಯತ್ನ ಮಾಡಬೇಕಿದೆ.